ಅದರಿಂದ ನೂರಾರು ವೆಹಿಕಲ್ಲು, ಬೈಕಲ್ಲು, ಟೂ ವೀಲರ್ಗಳಿಗಂತೂ ತುಂಬ ಅಪಾಯಕಾರಿ ಇದು. ಹೊಡೆದ್ರೆ ಪ್ರಾಣನೇ ಕಳ್ಕೊಳ್ಳೋವಂಥ ಪರಿಸ್ಥಿತಿ ಇದೆ. ಇದನ್ನು ಯಾರು ನಿರ್ವಹಣೆ ಮಾಡಿ ಐವತ್ತರಿಂದ ಅರವತ್ತು ಸಾವಿರ ಬೇಕು ಅಂತ ಹೇಳಿದ್ದಾರೆ. ನಾ ಇಲ್ಲ, ಇದು ಕಾಣಿಸೋದಿಲ್ಲ ರಾತ್ರಿಗೆ. ರಾತ್ರಿಗೆ ತುಂಬ ಕಾಣಿಸೋದೇ ಇಲ್ಲ. ನೂರು ಅಡಿ ದೂರದಲ್ಲಿ ಹೋಗಿ ನಿಂತಿತ್ತು, ಎಲ್ಲ ಡ್ಯಾಮೇಜ್ ಆಗಿ. ಆಮೇಲೆ ಟೋವಿಂಗ್ ತೊಗೊಂಬಂದು ಪೊಲೀಸ್ನವ್ರಿಗೆ, ರಿಪ್ಪನ್ಪೇಟೆ ಪೊಲೀಸ್ನವ್ರಿಗೆ ತಿಳಿಸಿ ಟೋವಿಂಗ್ನವ್ರ ನಂಬರ್ ತೊಗೊಂಡು ಅವ್ರ ಮುಖಾಂತರ ನಾವು ಗಾಡಿನ ರಾತ್ರಿ ಆಗಿರೋದ್ರಿಂದ ಮನೆಗೆ ತೊಗೊಂಡೋಗಿದ್ದೀವಿ. ಮನೆ ಸ್ವಲ್ಪ ಫೋಟೋ ತಕ್ಕೊಂಡಿದ್ದೆ, ಆ ಫೋಟೋ ನಾನು ಶೇರ್ ಮಾಡ್ತೀನಿ ನಿಮ್ಗೆ.
ನಿನ್ನೆ ನೀವು ಎಷ್ಟೊತ್ತಿಗೆ ಹೋಗ್ತಾ ಇದ್ದೀರಿ ರಾತ್ರಿ?
ನಾವು ಶಿವಮೊಗ್ಗದಿಂದ ಹನ್ನೊಂದು ಗಂಟೆ ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಇಲ್ಲಿ ಈ ಸ್ಥಳದಲ್ಲಿದ್ದೆ.
ಹ್ಞೂ ಒಟ್ಟು ನೀವೊಬ್ಬರು ಗಾಡಿ ಚಾಲನೆ ಮಾಡ್ತಾ ಇದ್ರಿ.
ಕಾರ್ ಡ್ರೈವ್ ಮಾಡ್ತಾಯಿದ್ದೆ.
ಇದು ನಿಮಗೆ ನಿನ್ನೆ ಗೊತ್ತಾಗಲಿಲ್ವಾ ಇದು?
ಇಲ್ಲ, ಇದು ಕಾಣಿಸೋದಿಲ್ಲ ರಾತ್ರಿಗೆ. ರಾತ್ರಿಗೆ ತುಂಬ ಕಾಣಿಸೋದೇ ಇಲ್ಲ. ಅದು ಎದುರುಗಡೆಯಿಂದ ಲಾರಿ ಬರ್ತಾಯಿತ್ತು. ಹೈ ಬೀಮ್ ಇರೋದ್ರಿಂದ, ಈ ಮರಗಳ ಹೆರೆ ಇರೋದ್ರಿಂದ ಲಾರಿಯವರು ಮತ್ತು ಈ ಕಡೆ ಲೆಫ್ಟಿಗೆ ತೊಗೊಳ್ತಾರೆ, ಅವ್ರು ರೈಟ್ ಸೈಡಿಗೆ ಬಂದಾಗ ತುಂಬ ಇಕ್ಕಟ್ಟಿನ ಪರಿಸ್ಥಿತಿ ಆಗುತ್ತೆ. ಆದ್ದರಿಂದ ಇದು ಅಪಘಾತ ಸಂಭವಿಸಿದೆ.
ಈ ರೀತಿ.
ನೂರು ಅಡಿ ದೂರದಲ್ಲಿ ಹೋಗಿ ನಿಂತಿತ್ತು, ಎಲ್ಲ ಡ್ಯಾಮೇಜ್ ಆಗಿ. ಆಮೇಲೆ ಟೋವಿಂಗ್ ತೊಗೊಂಬಂದು ಪೊಲೀಸ್ನವ್ರಿಗೆ, ರಿಪ್ಪನ್ಪೇಟೆ ಪೊಲೀಸ್ನವ್ರಿಗೆ ತಿಳಿಸಿ ಟೋವಿಂಗ್ನವ್ರ ನಂಬರ್ ತೊಗೊಂಡು ಅವ್ರ ಮುಖಾಂತರ ನಾವು ಗಾಡಿನ ಇರೋದ್ರಿಂದ ಮನೆಗೆ ತೊಗೊಂಡೋಗಿದ್ದೀವಿ. ಮನೆಯಲ್ಲಿ ಗಾಡಿ ಡ್ಯಾಮೇಜ್ ಆಗಿದ್ದನ್ನು ನಿಮಗೆ ತೋರಿಸ್ತೀವಿ. ಯಾಕೆ ನಾನು ಇಷ್ಟು ಸೈಡಿಗೆ ಬಂದೆ ಅಂದರೆ, ಇಷ್ಟು ಒತ್ತಿ ಬಂದ್ಬಿಟ್ಟ. ಆ ಮರದ ಹೆರೆ ಇರೋದ್ರಿಂದ ಅವ್ರು ಹಿಂಗೆ ಮೆಟ್ಲು ರೋಡಿಂದ ಈ ಕಡೆ ಬಂದಾಗ
ನೀವು ಈ ಕಡೆ ಇದ್ದಾಗ ಇಲ್ಲಿ ಕಾಣಲ್ಲ.
ಕಾಣಲ್ಲ, ಈ ಮುಂದೆ ಕಾಣಲಿಲ್ಲ. ಇದು ತುಂಬ ಅಪಾಯಕಾರಿ.